Say hi to my vlog.
Hi.
<laughs> ಮುಖ ತೋರ್ಸಲ್ವಂತೀವನು ನೋಡಿ. ಈ ಥರ ಇದನ್ನ ಇನ್ನೂ ಸ್ವಲ್ಪ ಮಾಡಬೇಕು, ಇದಕ್ಕೆ ಎಕ್ಸ್ಟ್ರಾ. ಈ ಥರ ಆಗಿದೆ ನೋಡಿ. ಅದು ಯಾವ ನೋಡಿ, ಒಗ್ಗರಣೆ ರೆಡಿ ಆಗ್ತಿದೆ ಇಲ್ಲಿ. ನಮ್ಮ ಟಿವಿ ಬಾಹುಬಲಿಕಿನ ಏನು ಕಮ್ಮಿ ಇಲ್ಲ ಅಲ್ಲ, ಬಾಹುಬಲಿ ಹತ್ತ ಶಿವಲಿಂಗಕ್ಕಿಂತ ಏನು ಕಮ್ಮಿ ಇಲ್ಲ. Hello guys, welcome welcome back to my channel Suma Vlogs. ಇವತ್ತು ಆ್ಯಕ್ಚುಲಿ ಇಲ್ಲಿ ನಾನು ಮಾಡ್ತಿರೋದು ಇವತ್ತೊಂದು ಹೊಸ ವ್ಲಾಗ್ಗೆ ಎಲ್ರಿಗೂ welcome. ಇಲ್ಲಿ ನಮ್ಮ ಅಣ್ಣವ್ರು ಬಂದಿದ್ರು, ಸೊ ಅವ್ರಿಗೇನಾದರೂ ಕೆಲಸ ಕೊಡೋಣ ಅಂತ ಕೆಲಸ ಕೊಟ್ಟಿದ್ದೀವಿ ಇಲ್ಲಿ.
ಏ ಸುಮ್ಮನೆ ರೋ ಮಾರಾಯ, ಸುಮ್ಮನೆ ರೋ ಮಾರಾಯ, ನಾ ಒಳಗೆಲ್ಲ ದೇವ್ರನ್ನೇ ಹೊಡೋದಲ್ಲ.
ಇವ್ನು ಟರ್ನ್ ಆಗಲ್ವಂತ ಇವಾಗ. ಆ್ಯಕ್ಚುಲಿ ಇವಾಗ ಇವತ್ತು ಸಂಡೇ, ನೆಕ್ಸ್ಟ್ ಇವಾಗ ಟ್ಯೂಸ್ಡೇಗೆ ಮಂಗಳಗೌರಿ ಪೂಜೆಗೆ ಡೆಕೋರೇಷನ್ ಐಟಮ್ಸ್ ಎಲ್ಲ ಬೇಕಿತ್ತು. ಫೋರ್ತ್ ವೀಕ್ ಅಲ್ವಾ, ಸ್ವಲ್ಪ ಸೀರೆ ಎಲ್ಲ ಉಡ್ಸಿ ಗ್ರ್ಯಾಂಡಾಗಿ ಮಾಡೋಣ ಅಂತ. ಸೊ ನಮ್ಗೆ ಹತ್ತಕ್ಕಾಗಲ್ಲ ಅಂತ ನಮ್ಮ ಅಣ್ಣ ಹಚ್ಚಿದೀವಿ. ಅವ್ನು ಟರ್ನ್ ಆಗೋಕ್ಕೆ ರೆಡಿ ಇಲ್ಲ, ಅಲ್ಲಿ ಮೇಲೆ ಇತ್ತು, ಇವಾಗ ತೆಗ್ದಿಲ್ ಕೊಟ್ಟಿದ್ದಾನೆ. ಸೊ ಇದನ್ನು ನೋಡ್ಬೇಕು ಏನೇನಿದೆ ಇದರಲ್ಲಿ, ಏನೇನು ಡೆಕೋರೇಷನ್ ಐಟಮ್ಸ್ ಇದೆ, ಇಲ್ಲ ಏನಾದರೂ ಹೊಸ ತರಬೇಕಾ ಅಂತ ನೋಡಬೇಕು. ನೋಡಿ ಈ ಥರದ್ದೆಲ್ಲ ಇವಾಗ ಎಷ್ಟೊಂದು ವರ್ಷ ಹೋಗಿದೆ, ಯೂಸೇ ಮಾಡಿಲ್ಲ ಇದನ್ನೆಲ್ಲ. ಸೊ ಮಂಗಳಗೌರಿ ಪೂಜೆಯಲ್ಲಿ ಸಿಗೋಣ ನಿಮಗೆ ಇದ್ರ ಜೊತೆಗೆ.
ಹ್ಮ್.
Say hi to my vlog.
Hi.
<laughs> ಮುಖ ತೋರ್ಸಲ್ವಂತೀವನು. ಟರ್ನ್ ಆಗಲೇಬೇಕು, ಅಲ್ಲಿ ತನಕ ವೇಟ್ ಮಾಡೋಣ. ಕಳ್ಳ ಕಳ್ಳ ಕಳ್ಳ. ಇದು ಆ್ಯಕ್ಚುಲಿ ಸಂಜೆ ಇವಾಗ ಅದೇ ಮಂಗಳಗೌರಿ ಪೂಜೆ ಇದೆ ಅಲ್ಲ ಫಸ್ಟು, ಅದಕ್ಕೋಸ್ಕರ ಸ್ನ್ಯಾಕ್ಸ್ ರೆಡಿ ಮಾಡ್ತಿದ್ದಾರೆ ನಮ್ಮಮ್ಮ. ಏನು ಬೆಳ್ಳುಳ್ಳಿ ಅವಲಕ್ಕಿ, ಅವಲಕ್ಕಿನೂ ಅವ್ರದ್ದಿಲ್ಲ ಅಲ್ಲಮ್ಮಿ. ಸೊ ಇಲ್ಲಿ ಅವಲಕ್ಕಿ ರೆಡಿ ಮಾಡ್ತಿದ್ದಾರೆ, ಯಾಕಂದರೆ ಗೆಸ್ಟ್ ಬಂದಿರ್ತಾರಲ್ಲ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಅದೆಲ್ಲ ಏನು ಮಾಡಲ್ಲ. ಸೊ ಇದಕ್ಕೇನೆ ನಾವು ವರಮಹಾಲಕ್ಷ್ಮಿ ಥರ ಮಾಡ್ತೀವಿ ಗ್ರ್ಯಾಂಡಾಗಿ. ಇವಾಗ ಎಷ್ಟೊಂದು ಲಾಕ್ಡೌನ್ ಆದಮೇಲಿಂದ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡಿರಲಿಲ್ಲ, ಸುಮ್ಮನೆ ಸಿಂಪಲ್ಲಾಗಿ ದೇವ್ರ ಮನೆಯಲ್ಲೇ ಮಾಡ್ತಿದ್ವು. ಈ ಸರಿ ಒಂಚೂರು ಮಾಡೋಣ ಹೊರಗಡೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಹೇಗಾಗುತ್ತೆ ನೋಡಬೇಕು. ನೋಡಿ ಒಗ್ಗರಣೆ ರೆಡಿ ಆಗ್ತಿದೆ ಇಲ್ಲಿ. ಆ್ಯಂಡ್ ಇದ್ರ ಜೊತೆಗೆ ಸ್ನ್ಯಾಕ್ಸ್ ಏನಾದರೂ ರೆಡಿ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ನಮ್ಮಮ್ಮ. ಆದರೆ ಏನು ಸ್ನ್ಯಾಕ್ಸ್ ಅಲ್ಲ, ಸಾರಿ, ಸ್ವೀಟ್ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಬಟ್ ಸ್ವೀಟ್ ರೆಸಿಪಿ ಹೊಳಿತಿಲ್ಲ, ಏನು ಮಾಡಬೇಕು ಅಂತ. ಡ್ರೈ ಸ್ವೀಟ್ಸ್ ಏನಾದರೂ ಬೇಕಿತ್ತು. ಏನು ಮಾಡ್ತಿದ್ದಿ?
ಏನಾದರೂ ಬರ್ಫಿ ಏನಾದರೂ ಮಾಡೋಣ ಅಂತ ನೋಡಿ.
ಜೋರಾಗಿ ಮಾತಾಡು. ಏನು ಬರ್ಫಿ?
ಕೊಬ್ಬರಿದು ಇಲ್ಲ ಬೇಸನ್ನದ ಬರ್ಫಿ ಮಾಡೋಣ ಅಂತ.
ಸೊ ಇವಾಗ ಕೊಬ್ಬರಿ ಬರ್ಫಿನಾ ಇಲ್ಲ ಬೇಸನ್ ಬರ್ಫಿನ ನೋಡಬೇಕು, ಅದು ನಾಳೆ ಗೊತ್ತಾಗುತ್ತೆ. ಯಾಕಂದರೆ ಇವಾಗ ಅವಲಕ್ಕಿ ಅಷ್ಟೇ ಕಲಿಸ್ತಾರೆ. ಆ್ಯಂಡ್ ನಮಗೆ ಇಲ್ಲಿ ರಾತ್ರಿ ಊಟಕ್ಕೆ ಟೊಮೆಟೊ ಬಾತ್ ಮಾಡೋಣ ಅಂತ ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಕಟ್ ಮಾಡಿದ್ದೀನಿ.
ಇಷ್ಟೇ ಇವತ್ತಿನ ಪ್ರಿಪ್ರೇಷನ್ ಇಷ್ಟೇ. ಆ್ಯಂಡ್ ಆಲ್ಸೋ ಅದು ಗಣೇಶದ್ದು ಅದೇನೋ ಮಾಡ್ತಿದ್ನಲ್ಲ, ಅದು ಕಲರ್ ಮಾಡಬೇಕು, ಡ್ರೈ ಆಗಿದೆ ಇವಾಗ. ಸೊ ಟೈಮ್ ಇದ್ದರೆ ಇವತ್ತು ಮಾಡೋದು, ಇಲ್ಲಾಂದರೆ ಇನ್ನೇನು ವೆನಸ್ಡೇಗೆ ಪೋಸ್ಟ್ಪೋನ್ ಆಗಿಬಿಡುತ್ತೆ ಅದು. ಯಾಕೆಂದರೆ ನಾಳೆ ಇನ್ನೇನು ಪೂಜೆದು ರೆಡಿ ಮಾಡಬೇಕು, ಟ್ಯೂಸ್ಡೇ ಇನ್ನೇನು ಆಗಲ್ಲ. ಸೊ ವೆನ್ಸ್ಡೇಗೆ ಪೋಸ್ಟ್ಪೋನ್ ಆಗುತ್ತೆ. ಸೊ ರಾತ್ರಿ ಟೈಮ್ ಇದ್ದರೆ ಅದನ್ನು ಒಂದು ಸ್ವಲ್ಪ ಪೇಂಟ್ ಅದನ್ನು ಮಾಡಿ ಇಡೋಣ. ಡ್ರೈ ಆಗಿದೆ ಇವಾಗ. ಸೊ ಇಲ್ಲಿ ನೋಡಿ ಈ ಥರ ಇದು ಮತ್ತು ಇದು, ಇದ್ರ ಮೇಲೆ ವೈಟ್ ಸಿಮೆಂಟ್ ಹಾಕಿದ್ನಲ್ಲ, ಟೆಕ್ಸ್ಚರ್ ಈ ಥರ ಬಂದಿದೆ. ಆ್ಯಕ್ಚುಲಿ ನನಗೆ ರೆಡ್ ವೆಲ್ವೆಟ್ ಶೀಟ್ ಹುಡುಕ್ತಿದ್ದೆ, ಬಟ್ ಸಿಕ್ಕಿಲ್ಲ ನನಗೆ. ಸೊ ಅದಕ್ಕೆ ಇಷ್ಟೆಲ್ಲ ಇವಾಗ ಕಲರಿಂಗ್ ಎಲ್ಲ ಮಾಡಬೇಕು ಇದಕ್ಕೆ. ಇಲ್ಲಾಂದರೆ ಅದನ್ನು ಸ್ಟಿಕ್ ಮಾಡಿದರೆ ಆಗೋಗ್ತಿತ್ತು ಕೆಲಸ. ಬಟ್ ಇವಾಗ ಕಲರ್ನ ಮಾಡೋದು. ಇಲ್ಲ ಅಪ್ಪ ಚಳಿ ಚಳಿ ಅಂತ ಪ್ಯಾಕಾಗಿ ಕೂತಿದ್ದಾರೆ ಟಿವಿ ನೋಡ್ತಾ. ಯಾಕೆ ವ್ಲಾಗ್ ಮಾಡ್ತಿದ್ಯಾ, ಸುಮ್ಮನೆ ನಿನ್ನ ಕೆಲಸ ನೀನು ಮಾಡು ಅಂತ ಬೈತಿದ್ದಾರೆ ನಮ್ಮಪ್ಪ ಇಲ್ಲಿ. ಓಕೆ, ಸೊ ಇವಾಗ ಇಷ್ಟ ಆಗಿದೆ, ಕಲರಿಂಗ್ ಎಲ್ಲ ಆಗಿದೆ ನೋಡಿ ಈ ಥರ. ಇದನ್ನು ಇನ್ನೂ ಸ್ವಲ್ಪ ಮಾಡಬೇಕು, ಇದಕ್ಕೆ ಎಕ್ಸ್ಟ್ರಾಸ್ ಎಲ್ಲ, ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಸ್ಟಿಕ್ ಮಾಡಬೇಕು. ಸೊ ನೆಕ್ಸ್ಟ್ ಅಪ್ಡೇಟ್ ನೆಕ್ಸ್ಟ್ ವ್ಲಾಗಲ್ಲಿ ಗೈಸ್. ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ. ಸೊ ಇವಾಗ ಬೆಳಗ್ಗೆ ಫಸ್ಟ್ ಕೆಲಸ ಏನಂತ, ಪೂಜೆದೇನು ತಯಾರಿ ಮಾಡಬೇಕು ಅಂತಂದರೆ ಬ್ಲೌಸ್ ಪೀಸ್ ಫೋಲ್ಡ್ ಮಾಡಿರ್ತಿದ್ವಿ ಈ ಥರ. ಆ್ಯಕ್ಚುಲಿ ಎರಡು ಥರ ಫೋಲ್ಡ್ ಮಾಡ್ಬೋದು ಅಂತ ಟ್ರಯಲ್ ನೋಡಿದ್ದಿದ್ದು, ಒಂದು ಈ ಥರ, ಒಂದು ಈ ಥರ. ಸೊ ಅಮ್ಮ ಇದು ಜಾಸ್ತಿ ದೊಡ್ಡದಾಗುತ್ತೆ, ಇದು ಬೇಡ, ಇದು ಈ ಥರನೇ ಮಾಡು, ಹ್ಯಾಂಡಿ ಆಗಿರುತ್ತೆ ಅಂತ ಹೇಳಿದ್ರು. ಆ್ಯಂಡ್ ಆಲ್ಸೋ ಇದ್ರಲ್ಲಿ ಮಾಡಿದ್ರೆ ಬಳೆಗಳನ್ನ ಹಾಕ್ಬೋದು, ಇದರಲ್ಲಿ ಅಷ್ಟೊಂದು ಕರೆಕ್ಟಾಗಿ ಬರಲ್ಲ ಇದು. ಇದನ್ನ ಪಿನ್ ಮಾಡಬೇಕು. ಸುಮ್ಮನೆ ಟ್ರಯಲ್ಗೆ ನೋಡಿದ್ದು ನಾವು. ಡಬಲ್ ಡಬಲ್ ಟೇಪ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ಜಾಸ್ತಿ ಅಗಲ ಆಗ್ಬಿಡುತ್ತಲ್ಲ, ಸೊ ತೊಗೊಂಡೋಗೋಕೆ ಅವ್ರು ಕನ್ವೀನಿಯೆಂಟ್ ಇರಲ್ಲ ಅಂತ ಇದನ್ನು ಮಾಡಬೇಕು ಅಂತ ಇದ್ದೀನಿ. ಸೊ ಇವಾಗ ಇದಿಷ್ಟನ್ನು ರೆಡಿ ಮಾಡಬೇಕು ಇವಾಗ ಈ ಥರ. ಮುಗೀತು ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ, ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಈ ಥರ ರೋಸಸ್ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಇದ್ದಾವೆ, ಸೊ ತಟ್ಟೆಲಿ ಆಗ್ತಿಲ್ಲ ಅಂತ ಇಟ್ಟಿದ್ವಿ. ಒಂದು 20ರಿಂದ 25 ಮಾಡಿದ್ದೀವಿ. ಸೊ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಬ್ಲೌಸ್ ಪೀಸ್ ಫೋಲ್ಡಿಂಗ್. ಇದು ಯಾವ ಥರ ಫೋಲ್ಡ್ ಮಾಡಿದ್ದೀನಿ ಅಂತ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಚೆಕ್ ಮಾಡಿ. ಇಲ್ಲಿ ಆ್ಯಕ್ಚುಲ್ ಆಗಿ ಪ್ರಿಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಇವಾಗ ಇಲ್ಲಿ ಮುಂಚೆ ಇರೋ ಕರ್ಟನ್ನ ತೆಗೆದ್ಬಿಟ್ಟು ಬ್ಯಾಕ್ ಡ್ರಾಪ್ ಆಗಿ ಇದು ಯೆಲ್ಲೋ ಕಲರ್ ಹಾಕ್ತಿದ್ದೀವಿ. ಸೊ ಇದನ್ನೆಲ್ಲ ಡೆಕೋರೇಷನ್ದು ಅಲ್ಲಿ ಫಿಕ್ಸ್ ಮಾಡಬೇಕು. ಓಕೆ, ಇವಾಗ ಸೀರೆ ಎಲ್ಲ ಉಡ್ಸೋದಾಗಿದೆ, ಈ ಥರ ಆಗಿದೆ ನೋಡಿ. ಅದು ಯಾವ ಥರ ಆಗಿದೆ, ಅದನ್ನು ಬಿಚ್ಚಿಬಿಟ್ಟಿದೆ, ನೋಡೋದಿಲ್ಲ. ಆವಾಗಲೇ ಉಡ್ಸ್ತು, ಬಟ್ ಎರಡು ಸರಿ ಏನೋ ಚೇಂಜ್ ಮಾಡ್ತಿದ್ದೀನ, ಅಂದರೆ ಹೊಸ ಥರ ಏನೋ ಟ್ರೈ ಮಾಡಿದ್ದು. ಸಿಕ್ಕಾಪಟ್ಟೆ ಟೈರಿಂಗ್ ಅನಿಸ್ತಿದೆ, ಏನೋ ಹೊಸ ಥರ ಟ್ರೈ ಮಾಡಿದ್ದು. ಸೊ ಫುಲ್ ಸುಸ್ತಾಗೋಗಿದೆ ಇವಾಗ. ಆಲ್ರೆಡಿ ಟೈಮು 10 ಗಂಟೆ. ಇನ್ನೇನು ಆರ್ನಮೆಂಟ್ಸ್ ಅದನ್ನೆಲ್ಲ ಬೆಳಗ್ಗೆ ಹಾಕೋದಷ್ಟೇ. ಹೆಂಗೆ ಅನ್ನಿಸ್ತು ಮೇ?
ಅದಾಗೈತೆ.
ಮಿಷನ್ ತಂದಿದ್ನಿ.
ಓಕೆ, ಫುಲ್ ಎನರ್ಜಿ ಡೌನ್ ಆಗೋಗಿದೆ. ಇವಾಗ ಹೋಗಿ ಮಲ್ಗಿ ಇದೆಲ್ಲ ಬೆಳಗ್ಗೆ ನೋಡಬೇಕು. ಆ್ಯಂಡ್ ಡೆಕೋರೇಷನ್ ಈ ಥರ ಆಗಿದೆ ನೋಡಿ, ಸಿಂಪಲ್ಲಾಗಿ ಮಾಡಿದ್ದೀವಿ. ಜಾಸ್ತಿ ಜಗಮಗ ಜಗಮಗ ಎಲ್ಲ ಬೇಡ ಅಂತ ಸಿಂಪಲ್ ಆಗಿದೆ. ಸೊ ಇದನ್ನೆಲ್ಲ ನಾಳೆ ಮಾಡಬೇಕು. ಹೇಗಾಗಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಓಕೆ, ಇವಾಗ ಬೆಳಗ್ಗೆ ಪೂಜೆ ಎಲ್ಲ ಆಗಿದೆ ನೋಡಿ. ಮಂಗಳಗೌರಿ ಈ ಥರ ಕಾಣಿಸ್ತಿದೆ. ಹೇಗಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇನೋ ಹೊಸ ಥರ ಸ್ಯಾರಿ ಡ್ರೇಪಿಂಗ್ ಮಾಡಿದ್ದೀನಿ. ಸೊ ಸ್ವಲ್ಪ ಕಷ್ಟ ಆಯಿತು ಬೇರೆ ಬೇರೆ ಟೈಮಲ್ಲಿ ಮಾಡಿದ್ದಕ್ಕಿಂತ. ಸೊ ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ ಇದೊಂಥರ. ಬೆಳಗ್ಗೆ ಪೂಜೆ ಎಲ್ಲ ಆಗಿದೆ. ಸೊ ಇವಾಗ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಿದ್ದೀವಿ. ಈ ಥರ ಆಗ್ತಿದೆ ಒಂದು ನಿಮಿಷ. ಸೊ ಬೆಳಗ್ಗೆ ನೈವೇದ್ಯಕ್ಕೆ ಬರೀ ಹಾಲು ಅನ್ನ ಅಷ್ಟೇ ಇಡ್ದಿದ್ದು. ಇವಾಗ ಹೋಳಿಗೆ ಪ್ರೋಗ್ರಾಮ್ ನಡೀತಿದೆ. ಆ್ಯಂಡ್ ಇಲ್ಲಿ ಉಕ್ಕುರ್ಕಿ ಚಪಾತಿ. ಆ್ಯಕ್ಚುಲಿ ಇದು ಇಲ್ಲಿ ನಾರ್ತ್ ಕರ್ನಾಟಕ ಸೈಡು ಉಕ್ಕುರ್ಕಿ ಚಪಾತಿ ಅಂತೀವಿ, ಸೌತ್ ಕರ್ನಾಟಕಲ್ಲಿ ಬಿಳಿ ಹೋಳಿಗೆ ಅಂತಾರಲ್ಲ, ಸೊ ಅದು ನಡೀತಿದೆ. ಇದೊಂಥರ ನಮ್ಮನೇಲಿ ಹೋಳಿಗೆ ಮಾಡಿದ್ರೆ ಇದು ಮ್ಯಾಂಡಿಟ್ರಿ ಅಲ್ಲಮ್ಮಿ?
ಹ್ಞೂ
ನಾ ಅಮ್ಮಂಗೆ ಹೇಳ್ದೆ ನಾನೇ ಫುಲ್ ಹೋಳಿಗೆ ಮಾಡ್ತೀನಿ ಕೊಡು ಅಂತ. ಲಾಸ್ಟಲ್ಲಿ ಎರಡು ಕೊಡ್ತೀನಿ ಅಂತಂದಿದ್ದಾರೆ ಅಷ್ಟೇ. ಯಾಕಂದರೆ ನಮ್ಮಮ್ಮಂಗೆ ನನ್ನ ಮೇಲೆ ಅಷ್ಟೊಂದು ನಂಬಿಕೆ ಇದೆ, ಅಷ್ಟು ಚೆನ್ನಾಗಿ ಹೋಳಿಗೆ ಮಾಡ್ತೀನಿ ಅಂತ. ಸೊ ಅದಕ್ಕೆ ಲಾಸ್ಟಲ್ಲಿ ಎರಡೇ ಎರಡು ಕೊಡ್ತೀನಿ, ಏನಾದರೂ ಮಜಾ ಮಾಡು ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ಆಗೋ ತನಕ ವೇಟ್ ಮಾಡ್ಬೇಕು ನಾನು. ಅಲ್ಲಿ ಕಡಲೆಕಾಳು ಪಲ್ಯಗೆ ಇದು ಆಗ್ತಿದೆ. ಆ್ಯಂಡ್ ಇನ್ನೇ ಏನು ಅಡುಗೆ ರೆಡಿ ಆಗಿಲ್ಲ, ಎಲ್ಲ ಕಟ್ ಮಾಡಿಟ್ಟಿದೆ. ಇದು ಪಲ್ಯಕ್ಕೆ, ಇದು ಬಜ್ಜಿಗೆ, ಇದು ರೈಸ್ ಇಡಬೇಕು ಅಷ್ಟೇ. ಎಲ್ಲ ಪೆಂಡಿಂಗಲ್ಲಿದೆ ಇವಾಗ. ಸೊ ನಾವು ಅಮ್ಮಂದೆಲ್ಲ ಆದಮೇಲೆ ನಾನು ಹೋಳಿಗೆ, ಎರಡು ಹೋಳಿಗೆ ಎರಡು ಚಪಾತಿ ಮಾಡಬೇಕು ಅಲ್ಲಮ್ಮಿ?
ಹ್ಞೂ ಅಷ್ಟು ಮಾಡಿಬಿಡುವ.
ಚಪಾತಿನೂ ಕೊಡ್ತೀಯಲ್ಲ, ಮತ್ತು ಬೇಡ ಅಂದಲ್ಲ.
ಹ್ಞೂ, ನಂಗೂ ಹಗುರಕ್ಕತಿ.
ಇಷ್ಟೇ ನಮ್ಮಮ್ಮ ಇವಾಗ. ಆಮೇಲೆ ನಿನಗೆ ಮಾಡೋಕ್ಕಾಗಲ್ಲ ಸುಮ್ಮನಿರು ಎರಡು ಕೊಡ್ತೀನಿ ಅಂತಂದಿದ್ದಾರೆ ಅಷ್ಟೇ. ಸೊ ಇವಾಗ ಆಮೇಲೆ ನಾನು ಮಾಡ್ತಿರುವಾಗ ಸಿಗೋಣ. ಇದು ಫಸ್ಟ್ ಇದು ಚಪಾತಿ ಮಾಡಲ
ಅಲ್ಲ, ಹೋಳ್ಗೆನ ಮಾಡಿಬಿಡೋದು, ಹೋಳ್ಗೆದೈತಲ್ಲ ಇದು.
ಫಸ್ಟಿಂಗ್ ಈಗ ಮಾಡಿ
ಹ್ಞೂ ಹ್ಞೂ ಎಣ್ಣೆ ಹಚ್ಕೊಂಡು ಡ್ರೆಸ್ಸಿಗೆ. ಹ್ಞೂ
ಇವಾಗ ನನ್ನ ಸರ್ದಿ, ನಾನು ಮಾಡ್ತಿದ್ದೀನಿ. ಅಯ್ಯೋ, ಇದು ಫುಲ್ ಕೈ ಅಂಟ್ತಿದೆ ಇದು. ಓಕೆ, ಇವಾಗ ಇಲ್ಲಿ ನಾನು ಮಾಡ್ತಿದ್ದೀನಿ ನೋಡಿ. ನಾ ಅಮ್ಮ ಕ್ಯಾಮ್ರಾಮನ್ ಆಗಿದ್ದಾರೆ. ಸೊ ಅವ್ರಿಗೆ ಗೈಡ್ ಮಾಡ್ತಿರ್ತೀನಿ ಅವಾಗ ಇವಾಗ ಏನು ಕಾಣಿಸ್ತಿದೆ ಹೇಳು ಹೇಳು ಅಂತ. ಇದು ಹಿಂಗೆ ಸಾಕಷ್ಟ ಹಿಂಗೆ ಮಾಡಿ ಹಿಂಗ
ಹ್ಞೂ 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 ಇವು ಇದು ಹೂರ್ಣದ್ದು ಅದನ್ನ ತೆಗೆದ್ಬಿಡು ಹೋಳ್ಗೆನ.
ತೆಗಿಲ್ಲ.
ಹ್ಞೂ, ತೆಗೆದ್ಬಿಡು.
ಇದು ಆ್ಯಕ್ಚುಲಿ ಅಮ್ಮನೇ ಮಾಡಿದ್ದು, ನಾನು ಮಾಡಿದ್ದಲ್ಲ. This is my ಅಮ್ಮಾಸ್. ಇವಾಗ ನನ್ನ ಸರದಿ.
ಹಗರ್ ಕಮ್ಮಿ ಹೌದು.
ಹಿಂಗೆ ಎತ್ಬೇಕೇನು?
ಹ್ಞೂ, ಬೇಡ, ಎತ್ತದೇನು ಬೇಡ. ಅದನ್ನ ಪೇಪರ್ ಆ ಕಡೆ ಈ ಕಡೆ ಸರ್ಚ್ಕೊ. ಅಂದ್ರೆ ಎತ್ತಿ ಹಾಕಕ್ಕೆ ಬರಂಗಿಲ್ಲ. ಹಾಂ, ಸಾಕಷ್ಟು, ಅಷ್ಟು ಅಷ್ಟು ಸಾಕು.
ಇಷ್ಟೊತ್ತು ನಮ್ಮಮ್ಮ ಮಾಡ್ತಿದ್ದಾಗ ನೋಡಿದೆ, ಈಸಿ ಹಿಂಗೆ ಹಿಂಗೆ ಆರಾಮಾಗಿ ಮಾಡ್ತಿದ್ರು.
ಹ್ಞೂ, ಸಾಕು, ಸಾಕಷ್ಟು.
ಏನೋ ಈಸಿ ಅನ್ಕೊಂಡೆ. ನಮ್ಮಮ್ಮ ಫುಲ್ ಭಯ ಬೀಳ್ತಿದ್ದಾರೆ, ನಾನು ಎಲ್ಲಿ ಕೆಡಿಸ್ಬಿಡ್ತೀನಿ ಅಂತ.
ಹ್ಞೂ, ಸ್ವಲ್ಪ ಜೋರು ಮಾಡ್ಕೊದ್ನ.
ತೆಗಿಲಿ?
ಹ್ಞೂ.
ಬರತ್ತಿಲ್ಲ ಇದು.
ಕೈಲೇ ಹತ್ತುವ.
ಕೈ ಕೈ ಕೈ.
ಹ್ಞೂ.
ಇದು ಫುಲ್ ಎಣ್ಣೆಲೇ ಮುಳುಗೋಗಿರುತ್ತಿದು ಈ ಹೋಳಿಗೆ.
ಹೋಳ್ಗೆಗೆ.
ಡಯಟ್ ಮಾಡೋರು ಈ ಹೋಳಿಗೆ ತಿಂದ್ರೆ ಶಂಭೋ ಶಿವಶಂಕರ ಅವನ ತರ ತರ. This is my ಹೋಳಿಗೆ, ನೋಡಿ ಹೆಂಗಿದೆ. ಬೆಳಗ್ಗೆ ಆಯ್ತು, ಬೆಳಗ್ಗೆ ಪೂಜೆ ಊಟ ಎಲ್ಲ ಆಯಿತು. ಇವಾಗ ಮತ್ತೆ ಸಂಜೆ ಅರ್ಶಿನ ಕುಂಕುಮ ಕರೆದಿದ್ದೀವಿ. ಸೊ ಇವಾಗ ನನ್ನ ಔಟ್ಫಿಟ್ ಈ ಥರ ಇದೆ, ಸೀರೆ ಆ್ಯಂಡ್ ಮತ್ತೊಮ್ಮೆ ನಮ್ಮ ಗೌರಿ. ಸೊ ಎಲ್ಲ ರೆಡಿಯಾಗಿದೆ. ಇದೇನು ಬ್ಲೌಸ್ ಪೀಸ್ ನೆನ್ನೆ ಫೋಲ್ಡ್ ಮಾಡಿದ್ವಲ್ಲ ಅದು ಉಡಿ ತುಂಬಕ್ಕೆ. ಗೌರಿ. ನೈಸ್. ಹಿಂಗೆ ನಾವು
ಏನದು?
Blouse piece.
ನಾನು ಸಾಕ್ಸ್ ಸುತ್ತಂಗೆ ಸುತ್ತಿಯಲ್ಲ ಅದನ್ನ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಪೂಜೆ ಎಲ್ಲ ಆಯ್ತು. ಇವಾಗ ಆಕ್ಚುಲ್ ಕೆಲಸ ಸ್ಟಾರ್ಟ್ ಆಗಿದೆ. ಸೊ ಇದನ್ನೆಲ್ಲ ಬ್ಯಾಕ್ ಡ್ರಾಪ್ ಏನೇನು ಹಾಕಿದ್ವಲ್ಲ ತೆಗಿತಿದೀವಿ. ಅಂಡ್ ಅಲ್ಲಿ ಮೇನ್ ಥಿಂಗು ಟಿವಿ ಇಟ್ಟಿತ್ತಲ್ಲ, ಟಿವಿ ಶಿಫ್ಟ್ ಮಾಡಬೇಕು. ಸೊ ಅದಕ್ಕೆ ಇವಾಗ ಅದಕ್ಕೆ ನಮ್ಮ ಬಾಸ್ ಬಂದಿದ್ದಾರೆ ಅಣ್ಣ, ಆಮೇಲೆ ತೋರಿಸ್ತೀನಿ. ಮೊನ್ನೆ ಮುಖ ತೋರಿಸಿರ್ಲಿಲ್ವಲ್ಲ ಲಾಸ್ಟ್, ಇದೇ ವಿಡಿಯೋಲಿ ಅಪ್ಲೋಡ್ ಆಗಿರುತ್ತೆ. ಅವ್ರ ಫೇಸ್ನ ಇವತ್ತು ರಿವೀಲ್ ಮಾಡ್ತೀವಿ. ಏನ್ ಬ್ರೋ ಮಾಡ್ತಿರುವಾಗ ಏನೋ ಖುಷಿಯಿಂದ ಮಾಡ್ಬಿಡ್ತೀವಿ, ಆಮೇಲೆ ಪೂಜೆ ಎಲ್ಲ ಇಳ್ಸೋದಿದೆಯಲ್ಲ ಅದೇ ಮೇನ್ ಟಾಸ್ಕ್. ನಮ್ಮ ಮನೆ ಟಿವಿ ಸರ್ಕಸ್ ನಡೀತಿದೆ ಇಲ್ಲಿ.
ನೀನು
ಪೂಜೆ ಮಾಡೋದೆಲ್ಲ ಹೆಣ್ಮಕ್ಳು, ಆಮೇಲೆ ಕ್ಲೀನ್ ಮಾಡೋದು ಗಂಡ್ಮಕ್ಳು. ಇಲ್ಲಿ ಇಲ್ಲಿ ಮಹೇಶ್ ಮತ್ತೆ ಮೂರ್ ಮೂರ್ ಜನ ಸರ್ಕಸ್ ಮಾಡ್ತಿದ್ದಾರೆ ಇಲ್ಲಿ. ನಮ್ ಟಿವಿ ಬಾಹುಬಲಿಕಿನ ಏನ್ ಕಮ್ಮಿ ಇಲ್ಲ ಅಲ್ಲ, ಏನು ಬಾಹುಬಲಿ ಹತ್ತ ಶಿವಲಿಂಗಕ್ಕಿಂತ ಏನ್ ಕಮ್ಮಿ ಇಲ್ಲ.
ಎಲ್ಲಿ ತಗೊಂಬಂದಿದ್ದೀ ನೀವು? ಈ ಕಡೆ ಬರಬಹುದು.
ಟನ್ ಟಡನ್ ಟಡನ್.